ಬುರುಡೆ ಪ್ರಕರಣದಲ್ಲಿ ಅವನದ್ದು, ಮೇಡಮ್ ಒಂದ್ ನಿಮಿಷ, ಬುರುಡೆ ಪ್ರಕರಣದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ SP ಮಂಪರು ಪರೀಕ್ಷೆಗೆ ರೆಫರ್ ಮಾಡ್ತಾರೆ. ಕೋರ್ಟ್ ಮುಂದೆ ಸೋಮವಾರ ಅರ್ಜಿ ಬರುತ್ತೆ. ಸಂಡೇ ರಜಾ ದಿನದಲ್ಲೇ SIT ಮಾಡ್ತಾರೆ. ಅವತ್ತು ನಮ್ಮ SP ಅವರು ಹೇಳಿದಾಗೆ ಮೊದಲೇ ಅವನ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಇಷ್ಟು ಕೋಟಿಗಟ್ಟಲೆ ಖರ್ಚು ಆಗ್ತಿರ್ಲಿಲ್ಲ.
ಪ್ರೊಲಾಂಗ್ ಆಗ್ತಿರ್ಲಿಲ್ಲ.
ಇವರಿಗೆ ಸೌಜನ್ಯಳ ಪ್ರಕರಣ ಇತ್ಯರ್ಥ ಆಗೋದು ಬೇಕೇ ಇಲ್ಲ ಮೇಡಮ್. ಅವ್ರು ಬಹಳ ಒಳ್ಳೆ ಕ್ವಶನ್ ಕೇಳಿದ್ದಾರೆ. ಹಿಂದೆ ನಳಿನ್ ಕುಮಾರ್ ಕಟೀಲ್ ಕೂಡ ಇದನ್ನ ಹೇಳಿದ್ದಾರೆ, ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದಾಗ. ಮೊನ್ನೆ ವಿಜೇಂದ್ರ ಅವರು ಹೇಳಿದ್ದಾರೆ, ನಾವು ಹೇಳ್ತೇವೆ, ಇವರು ಕೋರ್ಟಿಗೆ ಹೋಗೋದೇ ಇಲ್ಲ. ಹೋಗ್ಲಿ ಅಲ್ಲ, ಇವರು ಯಾಕೆ ಹೋಗಲ್ಲ ಅಂತ ಹೇಳಿದ್ರೆ ಇವರಿಗೆ ಸೌಜನ್ಯ ನೆಪ ಮಾತ್ರ. ಸೌಜನ್ಯ ಇವರಿಗೆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಒಂದು ದಾಳ. ಸೌಜನ್ಯ ಮ್ಯಾಟ್ರ್ ಬಿಟ್ರೆ ಪದ್ಮಲತಾ ಅಂತಾರೆ, ವೇದವಲ್ಲಿ ಅಂತಾರೆ, ನಾರಾಯಣ ಯಮುನ ಅಂತಾರೆ. ಇಡೀ ಕರ್ನಾಟಕದಲ್ಲಿ ಎಷ್ಟು ಅತ್ಯಾಚಾರಗಳಾಗಿವೆ, ಅದು ಯಾವ್ದ್ರ ಬಗ್ಗೆ ಇವ್ರು ಮಾತಾಡೋದಿಲ್ಲ.